Icon star Allu Arjun ಈ ಬಾರಿ ಫೈಯರ್ ಆಗಿ ಅಲ್ಲ, ವೈಲ್ಡ್ ಫೈರ್ ಆಗಿ ಎಂಟ್ರಿ ಆಗ್ತಿದ್ದಾರೆ. ಈಗಾಗ್ಲೇ ಭಾರಿ ಹೈಪ್ ಕ್ರಿಯೇಟ್ ಮಾಡಿರೋ pushpa 2 ಈಗಾಗ್ಲೇ ಟ್ರೇಲರ್ಗಳನ್ನ ರಿಲೀಸ್ ಮಾಡಿ pushpaನ ರಕ್ತದ ಆಟ ಹೇಗಿರಲಿದೆ ಅನ್ನೋ ಝಲಕ್ ತೋರಿಸಿದ್ದು ಆಗಿದೆ. pushpa ಪಾರ್ಟ್ 1 ನಲ್ಲಿ ಹೇಗೆ ಭರಪೂರ ಮನರಂಜನೆ ಇತ್ತೋ ಅದರ ಡಬಲ್ pushpa ಸೀಕ್ವೆಲ್ನಲ್ಲಿ ನೋಡಬಹುದು ಅಂತ ಚಿತ್ರತಂಡ ಹೇಳಿದೆ. pushpa 2 ಚಿತ್ರ ಬಿಡುಗಡೆಗೆ ಕೌಂಟ್ ಡೌನ್ ಶುರುವಾಗಿದೆ. ಎಲ್ಲೆಲ್ಲೂ ಅದ್ಧೂರಿಯಾಗಿ ಪ್ರಚಾರದ ಕೆಲಸ ನಡೀತಾ ಇದೆ. ಇದೇ ಸಂದರ್ಭದಲ್ಲಿ sreeleela ಹಾಟ್ ಆಗಿ ಕಾಣಿಸ್ಕೊಂಡು ಬಿಂದಾಸ್ ಆಗಿ ಡ್ಯಾನ್ಸ್ ಮಾಡಿರೋ kissik ಹಾಡು ಪಡ್ಡೆ ಹೈಕ್ಳಿಗೆ ಜ್ವರ ಬರಿಸುವಂತೆ ಮಾಡಿದೆ. pushpa ಚಿತ್ರದಲ್ಲಿ ಊ ಅಂಟಾವ ಸಾಂಗ್ ಸೂಪರ್ ಹಿಟ್ ಆಗಿತ್ತು. samantha ಸೊಂಟ ಬಳುಕಿಸಿ ಕುಣಿಸಿದ್ದನ್ನ ನೋಡಿ ಅದೆಷ್ಟೋ ಜನ ತಲೆ ಕೆಡಿಸ್ಕೊಂಡ್ಬಿಟ್ಟಿದ್ರು. ಎಲ್ಲಾ ಭಾಷೆಗಳಲ್ಲಿ ಈ ಸಾಂಗ್ ಸೂಪರ್ ಹಿಟ್. ಇದೀಗ pushpa ಸೀಕ್ವೆಲ್ನಲ್ಲೂ ಅಂಥದ್ದೇ ಡ್ಯಾನ್ಸಿಂಗ್ ನಂಬರ್ನ ನೋಡಬಹುದು. ಆದ್ರೆ ಈ ಬಾರಿ allu arjun ಜೊತೆ ಟಪಾಂಗುಚ್ಚಿ ಸ್ಟೆಪ್ ಹಾಕಿರೋದು ಬೆಂಗಳೂರಿನ ಬೆಡಗಿ Sreeleela. Kissik song hook step viral ಆಗ್ತಿದೆ. ಗುಂಟೂರು ಖಾರಂ ಚಿತ್ರದಲ್ಲಿ sreeleela ನಾಯಕಿಯಾಗಿ ಮಿಂಚಿದ್ರು. ಆದ್ರೆ ಹಾಡೊಂದಕ್ಕೆ ಮಹೇಶ್ ಬಾಬು ಜೊತೆ ಇದೇ ರೀತಿ ಬಿಂದಾಸ್ ಡ್ಯಾನ್ಸ್ ಮಾಡಿದ್ರು. ಆದ್ರೆ ಈ ಬಾರಿ ಸ್ಪೆಷಲ್ ಸಾಂಗ್ಗೆ ಹೆಜ್ಜೆ ಹಾಕಿದ್ದಾರೆ. ಅಂದ್ರೆ ಚಿತ್ರದಲ್ಲಿ ನಟಿಸದೇ ಇದ್ರೂ ಹಾಡ್ನಲ್ಲಿ ಮಾತ್ರ ಕುಣಿದಿದ್ದಾರೆ. ಒಂದ್ ಕಾಲದಲ್ಲಿ ಸ್ಪೆಷಲ್ ಸಾಂಗ್ಸ್ಗೆ ಹೆಜ್ಜೆ ಹಾಕೋದಕ್ಕೆ ಬೇರೆ ಕಲಾವಿದರಿರ್ತಿದ್ರು. ಜ್ಯೋತಿ ಲಕ್ಷ್ಮಿ, ಸಿಲ್ಕ್ ಸ್ಮಿತಾ, ಡಿಸ್ಕೋ ಶಾಂತಿ ಈ ರೀತಿಯ ನಟಿಯರು ಇಂತಹ ಹಾಡುಗಳಿಗೆ ಮಾದಕವಾಗಿ ಕುಣಿತಿದ್ರು. ಬಳಿಕ ಬಾಲಿವುಡ್ನಲ್ಲಿ ಸ್ಟಾರ್ ನಟಿಯರೇ ಐಟಂ ಸಾಂಗ್ಗಳಿಗೆ ಸ್ಟೆಪ್ಸ್ ಹಾಕೋದಕ್ಕೆ ಆರಂಭಿಸಿದ್ರು. ಇದು ನಿಧಾನವಾಗಿ ಸೌತ್ ಸಿನಿಮಾಗಳಲ್ಲಿ ಶುರುವಾಯಿತು. sreeleela ಸದ್ಯಕ್ಕೆ ನಾನು ಸ್ಪೆಷಲ್ ಸಾಂಗ್ಗೆ ಹೆಜ್ಜೆ ಹಾಕಲ್ಲ ಅಂತ ಕಳೆದ ವರ್ಷ ಹೇಳಿದ್ರು. ಆದ್ರೆ pushpa 2 ಚಿತ್ರಕ್ಕಾಗಿ ಆ ನಿಯಮವನ್ನ ಮೀರಿದ್ದಾರೆ. ಅಷ್ಟಕ್ಕೂ pushpa 2 ಚಿತ್ರದ item song ಒಪ್ಕೊಂಡಿದ್ಯಾಕೆ, ಸಿಕ್ಕ ಸಂಭಾವನೆ ಎಷ್ಟು ಅನ್ನೋ ಪ್ರಶ್ನೆ ಪದೇ ಪದೇ ಕೇಳಿ ಬರ್ತಿದೆ. ಅದಕ್ಕೆ ನಟಿ sreeleela ಅವರೇ ಉತ್ತರವನ್ನು ಕೊಟ್ಟಿದ್ದಾರೆ. telugu ನ ರಾಬಿನ್ ಹುಡ್ ಸಿನಿಮಾ ಪ್ರಚಾರದ ವೇಳೆ ಮಾಧ್ಯಮದವರ ಪ್ರಶ್ನೆಗಳಿಗೆ ಉತ್ತರಿಸಿದ ಅವರು, ಇದು ಆವರೇಜ್ item song ಅಲ್ಲ, ಅದಕ್ಕೂ ಮುನ್ನ ಸಾಕಷ್ಟು ಸಿನಿಮಾಗಳಲ್ಲಿ ಸ್ಪೆಷಲ್ ಸಾಂಗ್ಗೆ ಕುಣಿಯುವಂತೆ ಕೇಳಿದ್ರು. ಆದ್ರೆ ಈವರೆಗೆ ನಾನು ಮಾಡಿರ್ಲಿಲ್ಲ. ಆದ್ರೆ kissik ಸಾಂಗ್ ಒಪ್ಪಿಕೊಳ್ಳಲು ಬಲವಾದ ಕಾರಣವಿದೆ. ಡಿಸೆಂಬರ್ 5ರಂದು ಸಿನಿಮಾ ಬಿಡುಗಡೆ ಆದ ಬಳಿಕ ಅದೇನು ಅಂತ ಎಲ್ರಿಗೂ ಗೊತ್ತಾಗುತ್ತೆ ಅಂದಿದ್ದಾರೆ. ಬಹುಕೋಟಿ ವೆಚ್ಚದ ಸಿನಿಮಾ pushpa 2, ಹಾಗಾಗಿ ಚಿತ್ರದ ಐಟಂ ಸಾಂಗ್ಗೆ ಕುಣಿಯೋದಕ್ಕೆ sreeleela ಭಾರಿ ಸಂಭಾವನೆ ಪಡೆದಿದ್ದಾರೆ ಅಂತ ಗುಲ್ಲಾಗಿದೆ. ಬಿಂದಾಜಾಗಿ ಹೆಜ್ಜೆ ಹಾಕೋದಕ್ಕೆ ಅಂದಾಜು 2 ಕೋಟಿ ರೂಪಾಯಿ ಚಾರ್ಜ್ ಮಾಡಿದ್ದಾರೆ ಅನ್ನುವ ಊಹಾಪೋಹ ಶುರುವಾಗಿದೆ. shraddha kapoor ಈ ಸಾಂಗ್ಗೆ ಡ್ಯಾನ್ಸ್ ಮಾಡಬೇಕಿತ್ತು. ಆಕೆ 5 ಕೋಟಿ ರೂಪಾಯಿ ಸಂಭಾವನೆ ಕೇಳಿದ್ರು. ಹಾಗಾಗಿ sreeleelaಗೆ 2 ಕೋಟಿ ರೂಪಾಯಿ ಕೊಟ್ಟು ಒಪ್ಸಿದ್ದಾರೆ ಅನ್ನೋ ಅಂತೆ ಕಂತೆ ಸುದ್ದಿ ಕೇಳಿಬಂದಿತ್ತು. ಇದೇ ವಿಚಾರದ ಬಗ್ಗೆ ಕೇಳಿದ್ದಕ್ಕೆ sreeleela ಉತ್ತರಿಸಿದ್ದಾರೆ. ನಿಜ ಹೇಳ್ಬೇಕು ಅಂದ್ರೆ ಈವರೆಗೆ ಸಂಭಾವನೆ ಬಗ್ಗೆ ಚರ್ಚೆ ನಡೆದಿಲ್ಲ ಅಂತ ನಿರ್ಮಾಪಕ ನವೀನ್ ಹೇಳಿದ್ದಾರೆ. ಅಷ್ಟು ಇಷ್ಟು ಅಂತ ಅಂದ್ಕೊಂಡಿಲ್ಲ, ಅವಕಾಶ ಬಂತು, ಹಾಡಿಗೆ ಹೆಜ್ಜೆ ಹಾಕಿದ್ದೀನಿ, ಇನ್ನು ಹಣದ ವಿಚಾರ ಚರ್ಚೆ ಆಗಿಲ್ಲ ಅಂತ sreeleela ಹೇಳಿದ್ದಾರೆ. ಒಟ್ಟಿನಲ್ಲಿ ಕನ್ನಡತಿ sreeleela ತಮ್ಮ ಟ್ಯಾಲೆಂಟ್ನಿಂದ ಪರಭಾಷೆ ಚಿತ್ರಗಳಲ್ಲಿ ಸದ್ದು ಮಾಡ್ತಿರೋದು ಹೆಮ್ಮೆಯ ವಿಚಾರ.
ಇಂತಹ ಇನ್ನೂ ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳು ಅವರ ಕೈ ಸೇರ್ಲಿ ಅನ್ನೋದೇ sreeleela ಅವರ ಅಭಿಮಾನಿಗಳ ಆಸೆಯಾಗಿದೆ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಜೊತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.